ಇವತ್ತು ಪ್ರಮುಖವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಏನು ಅಂತ ಹೇಳಿದರೆ, ಸುಳ್ಯದಲ್ಲಿ ಪ್ರತ್ಯೇಕವಾದಂತಹ ನಗರ ಪ್ರಾಧಿಕಾರ ಮಾರ್ಚ್ ತಿಂಗಳಲ್ಲಿ ಅಸ್ತಿತ್ವಕ್ಕೆ ಬಂದಿದೆ. ಮಾರ್ಚ್ ತಿಂಗಳಲ್ಲಿ ಅಸ್ತಿತ್ವಕ್ಕೆ ಬಂದಂತಹ ಈ ಪ್ರಾಧಿಕಾರ ನಂತರದ ದಿನಗಳಲ್ಲಿ ಆದ ಬೆಳವಣಿಗೆ ಮತ್ತು ಜನರ ಸಮಸ್ಯೆಗಳಿಗೆ ಯಾವ ರೀತಿ ಸ್ಪಂದಿಸಿದೆ ಮತ್ತು ಅದರ ನಿಯಮಾವಳಿಗಳಲ್ಲಿ ಇರತಕ್ಕಂತಹ ಕೆಲವು ಸರಳೀಕರಣಗಳನ್ನು ಸರ್ಕಾರ ಮಾಡಿದರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಬೇಕಾಗಿ ನಾನು ಈ ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಆಯೋಜಿಸಿದ್ದೇನೆ. ಅಂದರೆ ಈ ಒಂದು ನಗರ ಯೋಜನಾ ಪ್ರಾಧಿಕಾರ ಅಂತ ಮತ್ತು ತಾಲೂಕು ಯೋಜನಾ ಪ್ರಾಧಿಕಾರ, ನಗರ ಯೋಜನಾ ಪ್ರಾಧಿಕಾರ ವ್ಯಾಪ್ತಿಯಲ್ಲಿ ಸುಳ್ಯ ನಗರ ಪಂಚಾಯತ್ ವ್ಯಾಪ್ತಿಯನ್ನು ಸರ್ಕಾರ ನಿಗದಿಗೊಳಿಸಿದೆ. ಇಡೀ ತಾಲೂಕು ವ್ಯಾಪ್ತಿಯಲ್ಲಿ ಗ್ರಾಮಾಂತರ ಕಾಯ್ದೆಯನ್ನು ಸಪರೇಟ್ ಆಗಿ ಈ ಒಂದು ನಗರ ಯೋಜನಾ ಪ್ರಾಧಿಕಾರಕ್ಕೆ ಪ್ರತ್ಯಾಯೋಜಿಸಿ ಈಗಾಗಲೇ ಸರ್ಕಾರ ಅನುಮತಿಯನ್ನು ನೀಡಿದೆ. ಈಗ ವಿಷಯ ಏನು ಅಂತ ಹೇಳಿದರೆ, ಈ ಮೊದಲು ಕೇವಲ ಲೋಕಲ್ ಪ್ಲಾನಿಂಗ್ ಅಥಾರಿಟಿ, ಸ್ಥಳೀಯ ಪ್ರದೇಶ ಅಥಾರಿಟಿ ಇರುವ ಸಂದರ್ಭದಲ್ಲಿ ಕಾನೂನಿನಲ್ಲಿ ಅನೇಕ ತೊಡಕುಗಳಿತ್ತು. ನಾನು ಈ ಒಂದು ಪ್ರಾಧಿಕಾರದ ಅಧ್ಯಕ್ಷನಾಗಿ ನೇಮಕ ಸರ್ಕಾರದ ನೇಮಕ ಮಾಡಿದ ನಂತರ ನನಗೆ ಎರಡು ಅನುಭವ ಇತ್ತು. ಒಂದು, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಕ್ರಮ ಸಕ್ರಮ ಸದಸ್ಯನಾಗಿ ಏನು ಲ್ಯಾಂಡಿನ ಬಗ್ಗೆ ಬಹಳ ಆಳವಾದಂಥ ವಿಷಯಗಳನ್ನು ತಿಳ್ಕೊಂಡಿದ್ದೆ. ಇನ್ನೊಂದು ವಿಚಾರ ಏನಂತ ಹೇಳಿದರೆ, ಇಪ್ಪತ್ತೈದು ವರ್ಷ ನಗರ ಪಂಚಾಯತಿನ ಸದಸ್ಯನಾಗಿ ಈ ಭಾಗದಲ್ಲಿ ನಗರ ಪಂಚಾಯತ್ಗೆ ಸಂಬಂಧಿಸಿದ ತೊಡಕುಗಳು ಏನು ಅಂತ ಹೇಳೋದನ್ನು ನಾವು ತಿಳ್ಕೊಂಡಿದ್ದೇವೆ. ಅದರೊಂದಿಗೆ ನಾವು ನಗರ ಪ್ರಾಧಿಕಾರ ಅಧ್ಯಕ್ಷರಾದ ಮೇಲೆ ನಮಗೆ ಏನಾದರೂ ಒಂದು ಸಹಾಯ ಮಾಡಬೇಕು, ಇದರಲ್ಲಿ ಒಂದು ಹೊಸ ಅಧ್ಯಯನ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಹತ್ತಿರದ ಮಡಿಕೇರಿ, ಹಾಸನ, ಶಿವಮೊಗ್ಗಗಳಿಗೆ ಪ್ರಥಮವಾಗಿ ಹೋಗಿ ನೋಡಿದೆ, ಅಲ್ಲಿ ಯಾವ ರೀತಿಯಲ್ಲಿ ನಡೀತಾ ಇದೆ ಅಂತ. ಇಲ್ಲಿ ಎಲ್ಲದಕ್ಕೂ ಕಾನೂನುಗಳನ್ನು ಹೇಳ್ಕೊಂಡು ಕೂತುಕೊಳ್ಳುವಾಗ ಆಗುವುದಿಲ್ಲ. ಆ ನಂತರ ನಾನೇನು ಮಾಡಿದೆ, ಸುಳ್ಯ ತಾಲೂಕಿನ ಅಲ್ಲ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಪ್ರಾಧಿಕಾರದ ಅಧ್ಯಕ್ಷರನ್ನು ಸದಸ್ಯರನ್ನು ಒಟ್ಟುಗೂಡಿಸಿ ಒಂದು ಪ್ರಾಧಿಕಾರದ ಒಕ್ಕೂಟ ರಚನೆ ಮಾಡಿದೆ. ಯಾಕೆ ಅಂತ ಹೇಳಿದರೆ, ಇಡೀ ಕರ್ನಾಟಕದ ಇತರ ಭಾಗಗಳಲ್ಲಿ ಇರುವುದಕ್ಕಿಂತ ಒಂದು ವ್ಯತ್ಯಸ್ತವಾದಂತಹ ಒಂದು ಭೌಗೋಳಿಕ ಹಿನ್ನೆಲೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ ಹೊಂದಿದೆ. ಇಲ್ಲಿರುವ ತುಂಡು ಭೂಮಿ ನಾವು ಬಯಲು ಸೀಮೆಗೆ ಹೋದರೆ ಇರುವುದಿಲ್ಲ. ಅಲ್ಲಿ ಎಷ್ಟು ಸಮಸ್ಯೆ ಇದೆ, ಇಲ್ಲಿ ಬಹಳಷ್ಟು ಸಮಸ್ಯೆ ಇದೆ. ಅದಕ್ಕೆ ಈ ಪ್ರಾಧಿಕಾರದ ಒಕ್ಕೂಟವನ್ನು ರಚಿಸಿ ಕರಾವಳಿಗೆ ಒಂದು ಪ್ರತ್ಯೇಕವಾದ ನಿಯಮಾವಳಿಯನ್ನು ರೂಪಿಸಬೇಕು ಅಂತ ಒಂದು ಬೇಡಿಕೆಯನ್ನ ಸರ್ಕಾರದ ಮುಂದೆ ನಾವು ಇಟ್ಟೆವು. ಸರ್ಕಾರದ ಮುಂದೆ ಇಟ್ಟದ ಆಗ ನಾವು ಸರ್ಕಾರದ ಮುಂದೆ ಮೊದಲೆಲ್ಲ ಹೇಗಿತ್ತು ಅಂತ ಹೇಳಿದ್ರೆ, ಸರ್ಕಾರ ಅಂತ ಹೇಳಿದ್ರೆ ನಾವು ಮಂತ್ರಿಗಳ ಹತ್ರ, ಎಂ ಎಲ್ ಎಗಳ ಹತ್ರ ಹೋಗಿ ಅರ್ಜಿ ಕೊಡೋದು. ಅವರ ಈ ಸಲ ನಾವೇನ್ ಮಾಡಿದೆವು ಅಂತಂದ್ರೆ ಅದರೊಂದಿಗೆ ಅಧಿಕಾರಿಗಳನ್ನು ಕೂಡ ಕನ್ವಿನ್ಸ್ ಮಾಡಿದೆವು. ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳನ್ನು ಕನ್ವಿನ್ಸ್ ಮಾಡಿ ಮತ್ತೆ ಸಚಿವರು, ಶಾಸಕರ ಹತ್ರ ನಾವು ಹೋದೆವು. ಆಗ ಅವರಿಬ್ಬರು ಸೇರಿ ಮೀಟಿಂಗ್ ಮಾಡುವಾಗ ಈ ಸಮಸ್ಯೆ ಇರುವುದು ಹೌದು ಅಂತ ಹೇಳುವಂಥದ್ದು ಅವರಿಗೆ ಮನವರಿಕೆ ಆಯಿತು. ಆ ಮನವರಿಕೆ ಆದ್ದರಿಂದ ಈಗ ಕೆಲವು ನಿಯಮಾವಳಿಗಳಲ್ಲಿ ಸರಳೀಕರಣ ಬಂದಿದೆ. ಆ ಸರಳೀಕರಣ ಜನರಿಗೆ ಬಹಳ ಅನುಕೂಲ ಆಗಿದೆ. ಅನೇಕ ವರ್ಷದಿಂದ ಆಗದೇ ಇರುವಂತಹ ಕೆಲಸ ಕಾರ್ಯಗಳು ಈಗ ನಡೀಲಿಕ್ಕೆ ಮುಂದಕ್ಕೆ ಸಾಧ್ಯ ಇದೆ ಅಂತ ಮಾಹಿತಿಯನ್ನ ನಿಮಗೆ ನೀಡಲಿಕ್ಕೆ ನಾನು ಇಚ್ಛಿಸ್ತಾ ಇದ್ದೇನೆ. ಇದರಲ್ಲಿ ಮುಖ್ಯವಾಗಿ ವಿಭಜಿತ ನಿವೇಶನದ ಕಟ್ಟಡ, ಫ್ಲಾಟ್ ಮತ್ತು ನಿವೇಶನ, ವಿಭಜಿತ ಅವ ನಿವೇಶನಗಳನ್ನ ಈವರೆಗೆ ವಿನ್ಯಾಸ ಅನುಮೋದನೆ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ವಿನ್ಯಾಸ ಅನುಮೋದನೆ ಪಡೆಯದೆ ಖಾತೆ ಮಾಡಿದರೆ ಆ ಖಾತೆಯಲ್ಲಿ ಬ್ಯಾಂಕ್ ಲೋನ್ ತಗೊಳ್ಳಿಕ್ಕೆ ಆಗುವುದಿಲ್ಲ. ಆ ಖಾತೆಯಲ್ಲಿ ನಿಮಗೆ ಇದು ಕಟ್ಟಡ ಪರವಾನಗಿ ತಗೊಳ್ಳಿಕ್ಕೆ ಆಗುವುದಿಲ್ಲ. ಆ ಆ ಖಾತೆಯಲ್ಲಿ ನಿಮಗೆ ಬೇರೆ ವಿಚಾರಗಳಲ್ಲಿ ಬಹಳ ಕಾನೂನಿನ ತೊಡಕಿತ್ತು. ಅದೀಗ ನಿವಾರಣೆಯಾಗಿ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ. ನಾವು ವಿನ್ಯಾಸ ಅನುಮೋದನೆಯನ್ನು ಕೊಡಲಿಕ್ಕೆ ಅವಕಾಶ ಇದೆ. ಎರಡು ಸಾವಿರದ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲು ಯಾವ ಭೂಮಿ ಕನ್ವರ್ಷನ್ ಆಗಿದೆ ಆ ಭೂಮಿಗೆ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಪೂರ್ವದಲ್ಲಿ ಕನ್ವರ್ಷನ್ ಆದ ಭೂಮಿಗಳು ಅಂದರೆ ಅದರಲ್ಲಿ ಏನು ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ, ಒಂದು ಕಟ್ಟಡ ಇದೆ, ಅದನ್ನು ಓನರ್ಶಿಪ್ಪಿಗೆ ಮಾರಾಟ ಮಾಡಿರ್ತಾರೆ. ಓನರ್ಶಿಪ್ಪಿಗೆ ಮಾರಾಟ ಮಾಡುವಾಗ ಅವರಿಗೆ ರಿಜಿಸ್ಟರ್ ಮಾಡಲಿಕ್ಕೆ ಆಗುದಿಲ್ಲ, ವಿನ್ಯಾಸ ಅನುಮೋದನೆ ಇಲ್ಲದೆ ಫಾರ್ಮ್ ತ್ರೀ ಸಿಗುವುದಿಲ್ಲ. ಮತ್ತೆ ಒಂದು ಇಪ್ಪತ್ತು ಸೆನ್ಸ್ ಜಾಗ ಇದೆ, ಐದೈದು ಸೆನ್ಸ್ ಕಟ್ ಮಾಡಿ ಕೊಡ್ತಾರೆ, ಅವರಿಗೆ ವಿನ್ಯಾಸ ಅನುಮೋದನೆಗೆ ಅವಕಾಶ ಇರಲಿಲ್ಲ. ಈಗ ರಸ್ತೆ ಕನಿಷ್ಠ ಇಪ್ಪತ್ತು ಅಡಿ ರಸ್ತೆ ಇದ್ರೆ ಆ ಒಂದು ವಿನ್ಯಾಸ ಅನುಮೋದನೆಯ ಮೂಲಕ ಅವರಿಗೆ ಎ ಖಾತೆಯನ್ನ, ಫಾರ್ಮ್ ತ್ರೀಯನ್ನ ಮಾಡತಕ್ಕಂತಹ ಒಂದು ಕೆಲಸ ಕಾರ್ಯಗಳಿಗೆ ನಮ್ಮ ಕರ್ನಾಟಕ ಸರ್ಕಾರ ಮುಂದಾಗಿದೆ ಅಂತ ಹೇಳುವಂತಹ ಒಂದು ಸಂತೋಷದ ವಾರ್ತೆಯನ್ನ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ವಿಷಯಗಳಿಷ್ಟೇ. ಇದೆಲ್ಲ ಸರ್ಕಾರ ಯಾಕೆ ಅನಧಿಕೃತ ನಿರ್ಮಾಣಗಳು ಬಂದಿದೆ, ಇನ್ನು ಮುಂದೆ ಅನಧಿಕೃತ ನಿರ್ಮಾಣಗಳಿಗೆ ಅವಕಾಶ ಇಲ್ಲ. ಏನು ಯಾವ ಯೋಜನೆ ಕೂಡ ಹತ್ತು ವರ್ಷ ಇಪ್ಪತ್ತು ವರ್ಷದ ಒಂದು ವಿಷನ್ ಅಲ್ಲಿ ಇರಬೇಕು, ಭವಿಷ್ಯದ ಇದರಲ್ಲಿ ಇರಬೇಕು ದೃಷ್ಟಿಯಲ್ಲಿ ಸರ್ಕಾರ ಮಾಡಿರ್ಬೇಕು. ಆಗಿರುವಾಗ ಈಗ ಆದದ್ದಕ್ಕೆ ಅದನ್ನು ಅನ್ವಯ ಮಾಡುವುದು ಸರಿಯಾಗುವುದಿಲ್ಲ ದೃಷ್ಟಿಯಲ್ಲಿ ಇನ್ನು ಮುಂದೆ ಎಲ್ಲವೂ ಕಾನೂನಿನ ಅಡಿಯಲ್ಲಿಯೇ ನಡೆಯುವಂತಹ ಒಂದು ವ್ಯವಸ್ಥೆಗಳಾಗ್ತದೆ. ಆದ್ದರಿಂದ ನಾವು ಈ ಒಂದು ಸರ್ಕಾರ ಬಹಳ ಅನೇಕ ವರ್ಷಗಳಿಂದ ಇದ್ದಂತಹ ಈ ಒಂದು ಕಾನೂನನ್ನ ಸರಳೀಕರಣಗೊಳಿಸುವ ಮೂಲಕ ಇವತ್ತು ಜನರಿಗೆ ಬಹಳ ಉಪಕಾರವುಳ್ಳಂತಹ ಒಂದು ಕೆಲಸವನ್ನು ಮಾಡಿದೆ ಅಂತ ಹೇಳುವುದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈಗ ಇದರಲ್ಲಿ ನಾನು ಅಧ್ಯಕ್ಷರಾದ ಕೂಡಲೇ ಪ್ರಮುಖವಾಗಿ ಬರುವುದು ಸಮಸ್ಯೆ ರಸ್ತೆ. ರಸ್ತೆಯ ಸಮಸ್ಯೆಯನ್ನು ನಿವಾರಣೆ ಹೇಗೆ ಮಾಡ್ಬೋದು ಅಂತಂದ್ರೆ, ಅನೇಕ ವರ್ಷಗಳಿಂದ ರಸ್ತೆ ಓಡಾಟ ಇದೆ, ಅಲ್ಲಿ ಕಾಂಕ್ರೀಟೀಕರಣ ಆಗಿದೆ. ಬಟ್ ಆ ರಸ್ತೆ ಏನಾಗಿದೆ, ನಗರ ಪಂಚಾಯತ್ ಅಧೀನದಲ್ಲಿ ಇಲ್ಲ, ಪ್ರೈವೇಟ್ ರಸ್ತೆ, ಈಗಲೂ ಹೆಸರು ಖಾಸಗಿಯವರ ಹೆಸರಲ್ಲಿ. ಅಂಥ ರಸ್ತೆಗಳಿಗೆ ಸರ್ಟಿಫಿಕೇಟ್ ಪಡೆಯುವಂಥದ್ದು ಮತ್ತು ಇನ್ನಿತರ ವಿಷಯಗಳ ಬಹಳ ಕಷ್ಟ ಆಗಿರುವಂಥ ನಮ್ಮ ಪುರಸಭೆಯ ಕಾಯ್ದೆ ಒನ್ ಸೆವೆಂಟಿ ಸೆವೆನ್ ಪ್ರಕಾರ ಯಾವ ರಸ್ತೆಗೆ ಸರ್ಕಾರ ಈಗಾಗಲೇ ಅನುದಾನವನ್ನು ಇಟ್ಟು ಕಾಂಕ್ರೀಟೀಕರಣ ಮಾಡಿದೆ ಅಥವಾ ಅಲ್ಲಿ ರಸ್ತೆ ಇದ್ದರೆ ಆಕ್ಷೇಪರಹಿತವಾಗಿರುವ ಸುಳ್ಯ ನಗರ ವ್ಯಾಪ್ತಿಯ ಎಲ್ಲಾ ರಸ್ತೆಗಳನ್ನು ಸಾರ್ವಜನಿಕ ರಸ್ತೆ ಅಂತ ಘೋಷಣೆ ಮಾಡಿದರೆ ಆ ಮ್ಯಾಪ್ ಅನ್ನ ನಾವು ಇಲ್ಲಿ ಮತ್ತು ಅಲ್ಲಿ ಇಟ್ಟರೆ ಅದನ್ನು ನೋಡಿದ್ರೆ ಅದು ಸಾರ್ವಜನಿಕ ರಸ್ತೆ ಅಂತ ಹೇಳೋ ದೃಷ್ಟಿಯಲ್ಲಿ ಎಲ್ಲದಕ್ಕೂ ಅದು ಸುಳ್ಯದಲ್ಲಿ ಅಭಿವೃದ್ಧಿಗೆ ಇರ್ಬೋದು, ಫಾರ್ಮ್ ತ್ರೀ ಪಡೀಲಿಕ್ಕೆ ಇರ್ಬೋದು, ಲೈಸೆನ್ಸ್ ಪಡೀಲಿಕ್ಕೆ ಇರ್ಬೋದು. ಒಂದು ಅದು ಸಿರ್ಸಿಯಲ್ಲಿ ಈಗಾಗಲೇ ಮಾಡಿದೆ. ಅಲ್ಲಿಂದ ಸಿರ್ಸಿಯಿಂದ ನಾನು ಅದರ ಸಂಪೂರ್ಣವಾದ ಆ, ಮಾಹಿತಿಯನ್ನ ತರಿಸಿದ್ದೇನೆ. ಅದನ್ನು ಸುಳ್ಯದಲ್ಲಿ ಮಾಡಬೇಕು ಅಂತ ಕಲ್ಸರ್ತಿ ಎಲ್ಲ ರಸ್ತೆಗಳನ್ನು ಅಳತೆ ಮಾಡಿ ಇಂಜಿನಿಯರಿಂಗ್ ಕಾಲೇಜಿನವರ ಮತ್ತು ಇಲ್ಲಿ ಇಂಜಿನಿಯರ್ಸ್ ಅಸೋಸಿಯೇಷನ್ ಅವರ ಸಹಕಾರದೊಂದಿಗೆ ಎಲ್ಲ ರಸ್ತೆಗಳನ್ನ ಅಳತೆ ಮಾಡಿಸಿ ಮಾಡಬೇಕು. ಪತ್ರಿಕಾ ಪ್ರಕಟಣೆ ಕೊಡುವುದರ ಮೂಲಕ ಅದನ್ನು ಸಾರ್ವಜನಿಕ ರಸ್ತೆ ಅಂತ ಘೋಷಣೆ ಮಾಡಲಿಕ್ಕೆ ಅವಕಾಶ ಇದೆ. ಆ ಕೆಲಸ ಈಗ ಆಡಳಿತ ಸಮಿತಿ ಇಲ್ಲ, ಆಡಳಿತಾಧಿಕಾರಿಯವರ ಹತ್ರ ಮತ್ತು ಆ, ನಮ್ಮ ಮುಖ್ಯಾಧಿಕಾರಿ ಹತ್ರ ನಾವು ಅದನ್ನ ಈಗಾಗಲೇ ಹೇಳಿದ್ದೇವೆ. ಆದ್ದರಿಂದ ಈ ಒಂದು ವಿಷಯದಲ್ಲಿ ಆ, ಒಳ್ಳೆಯ ಒಂದು ಬೆಳವಣಿಗೆಗಳು ಇಲ್ಲಿ ಆಗಿರುವುದು ಒಳ್ಳೆಯ ವಿಚಾರ ಅಂತ ಹೇಳುವುದನ್ನ ಈ ಸಂದರ್ಭದಲ್ಲಿ ನಿಮಗೆ ನಾನು ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಬನ್ನಿ. ಒಂದನೇ ವಿಚಾರ. ಎರಡನೇ ವಿಚಾರ, ನಮ್ಮ ಏಪ್ರಿಲ್ನಿಂದ ಇಲ್ಲಿಯವರೆಗೆ ನಾವು ನಗರ ವ್ಯಾಪ್ತಿಯಲ್ಲಿ ನೂರ ಐವತ್ಮೂರು ಅರ್ಜಿಗಳನ್ನ ನಾವು ಕಲೆಕ್ಟ್ ಮಾಡಿದ್ದೇವೆ. ನೂರ ಐವತ್ಮೂರು ಅರ್ಜಿಗಳಲ್ಲಿ ನೂರ ಎಂಟು ಹನ್ನೊಂದು
ಇದು ಯಾವುದಕ್ಕೆ ಸಂಬಂಧಪಟ್ಟ
ನೂರ ನಲವತ್ತೆರಡು ಈ ವಿನ್ಯಾಸ ಅನುಮೋದನೆಗೆ ಸಂಬಂಧಿಸಿ ಮೊದಲು ತುಂಬಾ ಅರ್ಜಿಗಳಲ್ಲಿ ಪೆಂಡಿಂಗ್ ಇತ್ತು ಪ್ರಾಧಿಕಾರ ಆಗುವ ಮೊದಲು.
ಇದೆಲ್ಲ ಕೂಡ ವಿನ್ಯಾಸ ಅನುಮೋದನೆ.
ಈ ಎಲ್ಲ ವಿನ್ಯಾಸ ಅನುಮೋದನೆಯ ಆ, ಎಷ್ಟು ಫೈಲ್, ನೂರ ಐವತ್ಮೂರು ಫೈಲನ್ನ ನಾವು ಏಪ್ರಿಲ್ನಿಂದ ಈ ಜನವರಿವರೆಗೆ ರಿಸೀವ್ ಮಾಡಿದ್ದೇವೆ. ಅದರಲ್ಲಿ ನೂರ ನಲವತ್ತೆರಡನ್ನ ಓಕೆ ಮಾಡಿದ್ದೇವೆ. ನೂರ ನಲವತ್ತೆರಡನ್ನ ಓಕೆ ಮಾಡಿದ್ದೇವೆ. ಖಾಲಿ ಕೇವಲ ಎಂಟು ಅರ್ಜಿಗಳು ನಮ್ಮಲ್ಲಿ ಪೆಂಡಿಂಗ್ ಇದೆ, ಅದು ಕೂಡ ಆಗ್ತದೆ. ಹಿಂಬರಹ ನೀಡುವುದು ಮೂರೇ ಅರ್ಜಿಗಳು. ಮೊದಲೆಲ್ಲ ಎಲ್ಲ ಹಿಂಬರಹ ನೋಡಿ ಅದಕ್ಕೆ ನೂರ ಐವತ್ಮೂರರಲ್ಲಿ ನೂರ ಐವತ್ತು ಅರ್ಜಿಗಳನ್ನು ಕೂಡ ನಾವು ವಿಲೇವಾರಿ ಮಾಡಿ ಆಗಿದೆ. ಅದೊಂದು ಒಂದು ಪ್ರ ಅಂದರೆ ಪ್ರತಿ ತಿಂಗಳು ನಾವು ಪ್ರಗತಿ ಪರಿಶೀಲನೆ ಮಾಡ್ತೇವೆ. ಅದು ನಿಜವಾಗಿ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು. ಗ್ರಾಮಾಂತರದಲ್ಲಿ ನಾವು ನೂರ ಎಪ್ಪತ್ಮೂರು ಅರ್ಜಿಗಳನ್ನ ಆ, ಸ್ವೀಕಾರ ಮಾಡಿದ್ದೇವೆ. ನೂರ ಎಪ್ಪತ್ಮೂರು ಅರ್ಜಿಗಳನ್ನು ಸ್ವೀಕಾರ ಮಾಡಿದಲ್ಲಿ
ಈ ಗ್ರಾಮಾಂತರ ನಿಮಗೆ ಬರ್ತದ? ಯಾವ್ದು ಯಾವ್ದು ಯಾವ್ದೆಲ್ಲ ಬರ್ತದೆ?
ಎಲ್ಲ ತಾಲೂಕಿನ ಇಡೀ ಅಂದ್ರೆ K T C P act ಅಂತ ಹೇಳಿದ್ರೆ ಕರ್ನಾಟಕ ನಗರ ಮತ್ತು ಗ್ರಾಮಾಂತರ ಯೋಜನೆ ನೈನ್ಟೀನ್ ಸಿಕ್ಸ್ಟಿ ಒನ್ ಆ ಕಾಯ್ದೆಯಡಿ ಬರುವುದು. ನಗರಕ್ಕೆ ಬೇರೆ, ಪ್ರಾಧಿಕಾರದ ವ್ಯಾಪ್ತಿ ಬೇರೆ, ಪ್ರಾಧಿಕಾರದ ಹೊರಗಿನ ವ್ಯಾಪ್ತಿ ಬೇರೆ. ಅದು ಅಲ್ಲಿಯ ಕಾನೂನು ಬೇರೆ, ಇಲ್ಲಿಯ ಕಾನೂನು ಬೇರೆ. ಅಲ್ಲಿಯ ಕಾನೂನಲ್ಲಿ ಕೂಡ ಸರಳೀಕರಣ ಆಗಿದೆ. ಅಲ್ಲಿಯ ಕಾನೂನಲ್ಲಿ ಹದಿಮೂರು ಅಂಶಗಳನ್ನ ಯಾವುದು ಹದಿಮೂರು ಅಂಶಗಳನ್ನ ಮೊದಲು ನೀಡಬೇಕಾಗಿತ್ತು. ಆಮೇಲೆ ಸ್ಪೀಕರ್ ಯು ಟಿ ಖಾದರ್ ಸಾಹೇಬರು ಮಂಗಳೂರಿನಲ್ಲಿ ಅದಕ್ಕೆ ಒಂದು ಇದನ್ನು ಮಾಡಿ ಅದರಲ್ಲಿ ಕೂಡ ತುಂಬಾ ಸರಳೀಕರಣ ಮಾಡಿ ಈಗ ಬಹಳ ಸರಳಿ ಸರಳ ರೀತಿಯಲ್ಲಿ ನೈನ್ ಅಂಡ್ ಲೆವೆನ್ ಸಿಗುವಂತೆ ಮಾಡಿದ್ದಾರೆ. ಅದರಲ್ಲಿ ಕೂಡ ಬಹಳ ಉತ್ತಮವಾದಂತಹ ಬೆಳವಣಿಗೆ ನಮ್ಮಲ್ಲಿ ಆಗಿದೆ. ಅದು ಅಂದ್ರೆ ಪ್ರಾಧಿಕಾರ ವ್ಯಾಪ್ತಿ ಅಂತ ಹೇಳಿದ್ರೆ ನಗರ ವ್ಯಾಪ್ತಿ ಮತ್ತೆ ಸೇರಿಸಲಿಕ್ಕೆ ಆಗ್ತದೆ ಅದರಲ್ಲಿ ನಾವು ಇದು ಬರುವುದು.
ಹಾಗಲ್ಲ, ಈಗ ಇದರಲ್ಲಿ ನಿಮಗೆ ನೈನ್ ಲೆವೆನ್ ಕೊಡೋದು
ಗ್ರಾಮದ ನೈನ್ ನೈನ್ ಅಂಡ್ ಲೆವೆನ್ಗೆ ನಾವು ತಾಂತ್ರಿಕ ಸಲಹೆ ಕೊಡುವಂಥದ್ದು. ನೈನ್ ಅಂಡ್ ಲೆವೆನ್ ಅಲ್ಲಿ ರಿಶ್ಯೂ ಮಾಡ್ತಾರೆ, ಕಟ್ಟಡ ಲೈಸೆನ್ಸಿಗೆ ಅಲ್ಲಿ ಅರ್ಜಿ ರಿಶ್ಯೂ ಮಾಡ್ತಾರೆ, ಅದನ್ನು ಇಲ್ಲಿಗೆ ಕಳಿಸ್ತಾರೆ ಆ ಪಂಚಾಯತಲ್ಲಿ.
ಪಂಚಾಯತಲ್ಲಿಯಾ?
ಇಲ್ಲಿಂದ ನಾವು ಅನುಮೋದನೆ ಕೊಟ್ಟ ಮೇಲೆ ಅಲ್ಲಿ ನೈನ್ ಲೆವೆನ್ ಕೊಡ್ತಾನೆ, ಕಟ್ಟಡ ಲೈಸೆನ್ಸ್. ಇಲ್ಲಿ ಆಗುದೇ ಇಲ್ಲ ಆಯ್ತು, ಯಾರು ಬರುವುದೇ ಇಲ್ಲ ಆಯ್ತು, ಕಟ್ಟಡ ಕನ್ವರ್ಷನ್ ಬಗ್ಗೆ ಬರುವುದಿಲ್ಲ ಆಯ್ತು,
ಗ್ರಾಮ
ಅಲ್ಲ, ಅದು ಮಂಗಳೂರು ಪುತ್ತೂರು ಹೋಗ್ಬೇಕಿತ್ತಲ್ಲ, ಅದೇ ಅದೇ ಅಲ್ಲ ವಿಷಯ.
ವಿಭಜಿತ ಅದೇ ಅದೇ ಅದು ಈಗ ಸುಳ್ಯಕ್ಕೆ ಬಂದಿದೆ.
ಅದರದ್ದು ಯಾವುದು nine eleven?
Nine and eleven form three ವಿನ್ಯಾಸ ಅನುಮೋದನೆ ಕಟ್ಟಡ ಪರವಾನಗಿ.
ಹಾಂ, ಮತ್ತೆ
ಈಗ ಪುರಸಭೆಯಲ್ಲಿ ಏನಾದ್ರು ಆಗುವ ಇದು
ವಿನ್ಯಾಸ ವಿನ್ಯಾಸ ಅನುಮೋದನೆ.
ಎಲ್ಲ ಹದಿನೇಳು ಮಾತ್ರ ಇಬ್ಬರ ನೀಡಿದ್ದೇವೆ, ಬಾಕಿ ಎಲ್ಲ ನಾವು ಸ್ಯಾಂಕ್ಷನ್ ಮಾಡಿದ್ದೇವೆ.
ಬಾಕಿ ಬಾಕಿ ಇರುವುದು.
ನೂರ ಐವತ್ತಾರು ಅರ್ಜಿಗಳನ್ನ ನಾವು ಸ್ಯಾಂಕ್ಷನ್. ಇದೆಲ್ಲ ದಾಖಲೆಗಳು, ಯಾಕೆಂತ ಹೇಳಿದ್ರೆ ಇಷ್ಟೆಲ್ಲ ಆಗುವುದಿಲ್ಲ. ನಾವು ಅದನ್ನು ಫಾಲೋ ಅಪ್ ಮಾಡಿ ಅದರ ಹಿಂದೆ ಹಿಂದೆ ಅಂತಂದ್ರೆ ರಸ್ತೆಗೆ ಜಾಗ ಸಾಕಾಗುವುದಿಲ್ಲ ಅಂತ ಇತ್ತು. ಸರ್ಕಾರದ ಆದೇಶ ಇತ್ತು, ನಾನು ತಂದು ಕೊಟ್ಟಿದ್ದೇನೆ. ಇಪ್ಪತ್ತೈದು ಸೆಂಟಿ ವಿಸ್ತೀರ್ಣದವರೆಗಿನ ಜಮೀನುಗಳಲ್ಲಿ ವಿನ್ಯಾಸ ಅನುಮೋದನೆಗೆ ಸಂಪರ್ಕ ರಸ್ತೆ ತ್ರೀ ಪಾಯಿಂಟ್ ಸಿಕ್ಸ್ ಇದ್ರೂ ಕೂಡ ಕೊಡಬೇಕು. ಮೊದಲು ಇವರು ಹೇಳ್ತಾ ಇದ್ರು ಒಂಬತ್ತು ಮೀಟರ್ ಕೊಡಿ, ಏಳು ಮೀಟರ್ ಕೊಡಿ, ಅದು ಆಗುದಿಲ್ಲ. ನಾನು ತಂದು ಕೊಟ್ಟಿದ್ದೇನೆ. ಆಗ ಅದು ತ್ರೀ ಪಾಯಿಂಟ್ ಸಿಕ್ಸ್ ಫೈವ್ ಕೂಡ ಹದಿಮೂರು ಫೀಟ್ ಇದ್ರು ಕೂಡ ನಾನು ಮತ್ತೆ ಗ್ರಾಮ ಪಂಚಾಯತಿನ ಪಿ ಡಿ ಒಗಳದ್ದು ಮತ್ತು ಅಧ್ಯಕ್ಷರ ಒಂದು ಸಭೆ ಕರೆದಿದ್ದೇನೆ. ಇನ್ನು ಇಂಜಿನಿಯರ್ಗೆ ಒಂದು ಟ್ರೈನಿಂಗ್ ಕೊಡ್ಲಿಕ್ಕೆ. ಇದನ್ನೆಲ್ಲ ಅವರು ಒಪ್ಪಿದ್ರು, ಇದೆಲ್ಲ ಕರೆಕ್ಟ್, ಇದೆಲ್ಲ ಯಾವಾಗಲೇ ಆಗ್ಬೇಕಾದ್ರೆ ಯಾವ ಪ್ರಾಧಿಕಾರದಲ್ಲಿ ಈಗೆಲ್ಲ ಡಿಸ್ಟಿಕ್ ಅಲ್ಲಿ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಯಾರು ಅದರ ಹಿಂದೆ ಡೀಪ್ ಆಗಿ ಹೋಗ್ಲಿಲ್ಲ, ಅಧಿಕಾರಿಗಳು ಮಾಡಿದ್ರು.
ಅಲ್ಲಿ ನೈನ್ ಲೆವೆನ್ ಪಂಚಾಯತ್ ಅಲ್ಲಿ ಕೊಡುದು, ಅದು ತಾಲೂಕು ಕಚೇರಿ
ತಾಲೂಕು ಪಂಚಾಯತ್ ಅಲ್ಲಿ ಇತ್ತು, ಪ್ರಾಧಿಕಾರದ ಮೇಲೆ ಇಲ್ಲಿಗೆ ಬರ್ತದೆ.
ಅಲ್ಲ, ಆಗಲ್ಲ, ತಾಲೂಕು ಪಂಚಾಯತ್ ತಾಲೂಕು ಆಫೀಸಲ್ಲಿ ಕೊಡ್ತಾ ಇಲ್ವಾ ನೈನ್ ಲೆವೆನ್ ಪುನಃ ಇಲ್ಲಿಗೆ ಬರೋದು.
ಇಲ್ಲ ಇಲ್ಲ ಸರ್, ಇಲ್ಲಿ ಬಂದ್ರೆ ಅನುಮೋದನೆ ಎಷ್ಟು ದಿನದಲ್ಲಾಗುತ್ತೆ ಅದು?
ನಾವು ಒಂದು ತಿಂಗಳೊಳಗೆ ಎಲ್ಲ ಅನುಮೋದನೆ, ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ದೇವೆ.
ಆ, ಪ್ರತ್ಯೇಕ ಶುಲ್ಕ ಏನಾದರೂ ಇದೆಯಾ ಇಲ್ಲಿ?
ಇಲ್ಲಿ ಏನಿಲ್ಲ, ಐನೂರು ರೂಪಾಯಿ ಸ್ಟಾರ್ಟಿಂಗ್ ಇರ್ತೇವೆ. ಅದಕ್ಕೆ ಸಣ್ಣ ಅಮೌಂಟ್ ಶುಲ್ಕ ಇಲ್ಲಿದೆ, ಅದು ಪಟ್ಟಿ
ಅಲ್ಲ, ಗ್ರಾಮ ಪಂಚಾಯತ್ ಅಲ್ಲೂ ಕೊಟ್ಟರು ಇಲ್ಲಿ ತಿರ್ಗ ಇಲ್ಲಿ ಕೂಡ ಕಟ್ಟಬೇಕು.
ಅಲ್ಲಿ ಕೊಟ್ಟರೆ ಅಲ್ಲಿ ಇಲ್ಲಿ ಶುಲ್ಕ, ಇದರ ಶುಲ್ಕ ಇದೆ ಅಷ್ಟೇ, ಕಟ್ಟುವಂಥದ್ದು ಬೇರೆ ಇದೆ.
ಇಲ್ಲಿ ಕಟ್ಟುವಂಥದ್ದು ಬೇರೆನೇ ಕಟ್ಟಬೇಕು.
ಅದು ಆ ಶುಲ್ಕ ಅದೇನು ಅಷ್ಟು ಜಾಸ್ತಿ ಶುಲ್ಕ ಬರುವುದಿಲ್ಲ, ಅದು ಸಾಮಾನ್ಯ ಶುಲ್ಕ. ನಾವು ಸಂಸ್ಕರಣಾ ಶುಲ್ಕ, ಪ್ರೊಸೆಸಿಂಗ್ ಫೀಸ್ ಅಂತ ತಗೊಳ್ತೇವೆ, ಆಮೇಲೆ ಇದನ್ನು ತಗೊಳ್ತೇವೆ. ಇನ್ನು ನಮ್ಮ ಇದು ಯಾವುದು ರಸ್ತೆ ಮಾರ್ಜಿನ್ ಬಗ್ಗೆ ಪಿ ಡಬ್ಲ್ಯೂ
ಅಲ್ಲ, ಇನ್ನೂ ಒಂದು ಬಾರಿ ಆಗ ನೀವು ಹೇಳಿದ ಒಂದು ಬಾರಿ ಈ ರಸ್ತೆಯನ್ನು ನೀವು ಸಾರ್ವಜನಿಕವಾಗಿ ಅಂತ ಘೋಷಣೆ ಮಾಡ್ತಿದ್ದೀರಲ್ಲ, ಅದು ಮಾಡಬೇಕಾದ ನಗರ ಪಂಚಾಯತ್ನವರ
ನಗರ ಪಂಚಾಯತ್ ಅವರು ಆಲ್ರೆಡಿ ನಾನು ನಿರ್ಣಯ ಮಾಡಿಸಿದ್ದೇನೆ, ಅವರನ್ನು ಕರೆಸಿ ಮಾತಾಡಿ ನಿರ್ಣಯ ಮಾಡಿದ್ದೇವೆ. ಇನ್ನು ನಾವು ಮತ್ತು ಅವರು ಜಂಟಿ ಸರ್ವೆ ಮಾಡಬೇಕು. ಇಡೀ ನಗರ ವ್ಯಾಪ್ತಿಯಲ್ಲಿರುವ ಎಲ್ಲ ರಸ್ತೆಗಳನ್ನು ಮಾರ್ಕ್ ಮಾಡಿ ಜಂಟಿ ಅದು ಮಾಡಬೇಕಿತ್ತು, ಇಷ್ಟವರೆಗೆ ಆಗಲಿಲ್ಲ. ಅದು ಇನ್ನು ನಾನು ಶುರು ಮಾಡ್ತೇನೆ ಮಳೆ ಇನ್ನು ಅಲ್ಲಿಂದಲೇ ಅಲ್ಲಿಂದಲೇ ಸರ್ವೆ ಮಾಡಿ ಎಷ್ಟು ಉದ್ದ ಇದೆ ಅದು ಇಲ್ಲಿ ಆಕ್ಷೇಪಣೆ ಹಾಕ್ಲಿಕ್ಕೆ ಉಂಟು ಯಾವುದಾದ್ರು
ಅಲ್ಲ, ಅದನ್ನು ಘೋಷಣೆ ಮಾಡಬೇಕಾದವ್ರು ಯಾರು? ಸರ್ವೆ ಮಾಡಿ ಅದನ್ನು ಘೋಷಣೆ ಮಾಡಿ ಆಕ್ಷೇಪಣೆ ಇಲ್ಲದ್ದು. ಈಗ ಅಂತ ರಸ್ತೆಗಳು ಸುಳ್ಳು ಎಷ್ಟಿದೆ
ಅದು ಇನ್ನೂ ನಾವು ಲೆಕ್ಕ ತಕೊಳ್ಳೇ ಇಲ್ಲ, ಮಾಡ್ತೇವೆ.
ಸರ್ವೆ ಆಗ
ಸರ್ವೆ ಮಾಡಿದ ಮೇಲೆ ನಿಮಗೆ ಇನ್ನೊಮ್ಮೆ ಪತ್ರಿಕಾಗೋಷ್ಠಿ ಕರೆದು ಅದನ್ನು ಇದು ಮಾಡ್ತೇವೆ.
ಒಂದು ಅಂದಾಜು ಒಂದು ಐವತ್ತಕ್ಕೆ ಹೆಚ್ಚು ಇರ್ಬೋದಾ?
ಐವತ್ತಲ್ಲಪ್ಪ, ಐನೂರಕ್ಕೂ ಹೆಚ್ಚು.
ಖಾಸಗಿ ರಸ್ತೆ ಆದರೆ ಆಕ್ಷೇಪಣೆ ಬಂದರೆ
ಅಂದ್ರೆ ಅದು ಹೆಸರಿಲ್ಲ.
ಯಾವುದು ಖಾಸಗಿ ಆಕ್ಷೇಪಣೆ ಬಂದ್ರೆ ಅಂದ್ರೆ ಯಾರು ಈಗ ನನ್ನ ಒಂದು ಜಾಗ ಹೋಗುವಾಗ ಅದರಲ್ಲಿ ಆಲ್ರೆಡಿ ಕಾಂಕ್ರೀಟೀಕರಣ ಎಲ್ಲ ಆಗಿದೆ ಅಂತ ರಸ್ತೆಗೆ ಯಾರು ಆಕ್ಷೇಪಣೆ ಮಾಡುವುದಿಲ್ಲ. ಒಂದು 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 ಟೂ ಪರ್ಸೆಂಟ್ ಆಕ್ಷೇಪಣೆ ಬರ್ಬೋದು, ಆದ್ರೂ ನೈಂಟಿ ಏಟ್ ಪರ್ಸೆಂಟ್ ಸರಿ ಬರ್ತದಲ್ಲ.
ಈಗ ಈಗಂದ್ರೆ ಈಗ ಯಾವುದೇ ನಗರ ಪಂಚಾಯತ್ ರಸ್ತೆಗಳು ಅಲ್ಲದಿಕ್ಕೂ ಕೂಡ ಇವರು ಅನುದಾನ ಇಟ್ಟು ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಿದ್ರು ತುಂಬಾ ರಸ್ತೆ.
ಹೌದು, ಅಲ್ಲದಿದ್ರು ಅಲ್ಲಿ ಮಾಡ್ಲಿಕ್ಕೆ ಆಕ್ಷೇಪಣೆ ಏನಿಲ್ಲ, ಒಂದು ರಸ್ತೆ ಹೋಗ್ತಾ ಇರ್ತದೆ, ಅದರ ಅಡಿಯಾಗ ನೋಡುದಿಲ್ಲ.
ಅಲ್ಲ, ಹಾಗಲ್ಲ, ಈಗ ಅದು ಅಫಿಷಿಯಲ್ ಡಾಕ್ಯುಮೆಂಟ್ ಇಲ್ಲದಕ್ಕೆ ಲ್ಯಾಂಡ್
ಅಫಿಷಿಯಲ್ ಡಾಕ್ಯುಮೆಂಟ್ ಬೇಕು ಅಂತ ಹೇಳಿಲ್ಲ. ರಸ್ತೆ ಅಂತ ಹೇಳಿದ್ರೆ ಸಾರ್ವಜನಿಕವಾಗಿ ನಗರ ಪಂಚಾಯತ್ ರಸ್ತೆ ಆಗಿ ಹಾಲಿ ಉಪಯೋಗದಲ್ಲಿರುವ ರಸ್ತೆ, ಅದನ್ನು ಯಾರ ಹೆಸರಿನಲ್ಲಿದೆ ಅಂತ ನೋಡ್ಲಿಕ್ಕಿಲ್ಲ. ಅದೊಂದು ಇಲ್ಲಿನ ದುಗಲಾಟದ ಹೋಗುವ ರಸ್ತೆ ಈಗಲೂ ಕೆ ವಿಶ್ವನಾಥ ಅವರ ಹೆಸರಲ್ಲಿ ಇರ್ಬೋದು, ಹಾಗೆ ಅಂತೇಳಿ ಅವರಿಗೆ ಅದರಲ್ಲಿ ಆಗ್ತಿಲ್ಲ. ಬಟ್ ನಮಗೆ ಅದನ್ನ ಸರಿಯಾಗಿ ಮಾಡಲಿಲ್ಲ.
ಅಂದ್ರೆ ಈಗ ಸಾರ್ವಜನಿಕ ರಸ್ತೆ ಘೋಷಣೆ ಅಲ್ಲ, ಘೋಷಣೆ ಮಾಡಿದ ಮೇಲೆ ಆ ಡಾಕ್ಯುಮೆಂಟ್ ಇವರ ಹೆಸರಿಗೆ ಬರ್ತದೆ.
ಡಾಕ್ಯುಮೆಂಟ್ ಯಾರ ಹೆಸರು ಅಲ್ಲ, ಎಲ್ಲ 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 ನಗರ ಪಂಚಾಯತ್ ಪಂಚಾಯತ್ ರಸ್ತೆ, ಪಿ ಡಬ್ಲ್ಯೂ ಡಿ ಮತ್ತು ಜಿಲ್ಲಾ ಪಂಚಾಯತ್ ರಸ್ತೆಗಳಲ್ಲಿ ಎಲ್ಲ ಯಾರಿಗೂ ಒಂದು ಸರಿಯಾದ ಕ್ಲಾರಿಟಿ ಇರಲಿಲ್ಲ.
ಆ ರಸ್ತೆ ನಗರ ಪಂಚಾಯತ್ ಬರ್ತದೆ.
ಹಾಗೆ ಅದರದ್ದು ಎಲ್ಲ ಇದನ್ನು ನಾನು ತೆಗೆದಿದ್ದೇನೆ. ಅದನ್ನು ತೆಗೆಯುವಾಗ ಅದರಲ್ಲಿ ಪಿ ಡಬ್ಲ್ಯೂ ಡಿ ರಸ್ತೆ ಸ್ಟೇಟ್ ಹೈವೇಯಿಂದ ಕಟ್ಟಡ ನಿಯಂತ್ರಣ ರೇಖೆ ಮೊದಲು ರಾಷ್ಟ್ರೀಯ ಹೆದ್ದಾರಿ ನಲವತ್ತು ಮೀಟರ್ ಇತ್ತು, ರಾಜ್ಯ ಹೆದ್ದಾರಿ ನಲವತ್ತು ಮೀಟರ್ ಇತ್ತು, ಮುಖ್ಯ ಜಿಲ್ಲಾ ರಸ್ತೆ ಇಪ್ಪತ್ತೈದು ಮೀಟರ್ ಇತ್ತು. ಈಗ ಅದನ್ನು ಸರ್ಕಾರ ಪರಿಷ್ಕರಣೆ ಮಾಡಿ ಸಿಟಿ ಕಾರ್ಪೊರೇಷನ್ ಪರಿಮಿತಿ, municipal council, town municipal council, town panchayat, ಗ್ರಾಮ ಪಂಚಾಯತ್ ಪರಿಮಿತಿಯಲ್ಲಿ ಆರು ಮೀಟರ್ ಆರು ಮೀಟರ್ ಅಲ್ಲಿ ಕಟ್ಟಡ ಕಟ್ಟುವುದು. ಸಿಟಿ ಕಾರ್ಪೊರೇಷನ್ ಪರಿಮಿತಿ ಹದ್ ಹದಿನೈದು ಕಿಲೋಮೀಟರ್ ವರೆಗೆ ಹನ್ನೆರಡು, ಗ್ರಾಮ ಗ್ರಾಮ ಪಂಚಾಯತ್ ಪರಿಮಿತಿ ಐದು ಕಿಲೋಮೀಟರ್ ವರೆಗೆ ಹನ್ನೆರಡು ಮೀಟರ್. ಆರು ಮೀಟರ್ನಲ್ಲಿ ಅವರ ಜಾಗ ಮೊದಲು ಹಾಗೆ ಇರಲಿಲ್ಲ, ನಲವತ್ತು ಮೀಟರ್ ವರೆಗೆ
ರಸ್ತೆ ಬಿಟ್ಟು ಆರು ಮೀಟ್ರಾ?
ರಸ್ತೆ ಬಿಟ್ಟಲ್ಲ, ರಸ್ತೆಯ ಮಧ್ಯಭಾಗದಿಂದ
ಗ್ರಾಮ ಗ್ರಾಮ ಗ್ರಾಮಾಂತರದಲ್ಲಿ.
ಹಾಂ,
ಅವರ ಗಡಿಯನ್ನು ಗುರುತಿಸಲಾಗುತ್ತದೆ. ಯಾರ ಗಡಿಯನ್ನು?
ಜಾಗದವರು.
ಆ ಆ ವ್ಯಕ್ತಿಯ ಜಾಗದ ಗಡಿಯ ಅಲ್ಲಿಂದ ನಾವು ಆರು ಮೀಟರ್ ಕೊಡುದು.
ಆ ವ್ಯಕ್ತಿಯ
ಮೊದಲು ಹಾಗೆ ಇರಲಿಲ್ಲ. ಮಿಡ್ನಿಂದ ನಲವತ್ತು ಮೀಟರ್ ವರೆಗೆ ಕನ್ವರ್ಷನ್ ಕೊಡುವುದೇ.
ಜಾಸ್ತಿ ಮಾಡಿ
ಆ ಇನ್ನೊಂದು ಹೇಳ್ತಾರೆ, ನಾನು ಪ್ರಾಧಿಕಾರ ಬಂದ ಮೇಲೆ ಜನರಿಗೆ ಆಗುವ ಉಪಕಾರಗಳು. ಈಗ ನಾವು ಸುಳ್ಳು ಇಡೀ ಪೇಟೆಯಲ್ಲಿ ಮೊದಲು ನೀವು ಅರ್ಜಿ ಕೊಟ್ಟರೆ ನಿಮ್ಮ ಮಾರ್ಜಿನ್ ಬಿಟ್ಟು ಕನ್ವರ್ಷನ್ ಮಾಡಿ ಕೊಡ್ತಾ ಇದ್ದೇವೆ. ನಾವು ಕನ್ವರ್ಷನ್ ಫುಲ್ ಕೊಡ್ತೇವೆ. ಅವನ ಜಾಗೆಯನ್ನು ಕಿತ್ತುಕೊಳ್ಳಿಕ್ಕೆ ಯಾರಿಗೂ ಆಗುದಿಲ್ಲ. ಈಗ ನನ್ನ ಜಾಗ ರೋಡ್ ವರೆಗೆ ಇದ್ರೆ ಅಲ್ಲಿವರೆಗೆ ಕನ್ವರ್ಷನ್ ಕೊಡ್ತೇವೆ. ಕಟ್ಟಡ ಕಟ್ಟುವಾಗ ಮಾತ್ರ ಕಟ್ಟಡ ರೇಖೆಯನ್ನು ಫಿಕ್ಸ್ ಮಾಡ್ತಾರೆ. ಇಲ್ಲದ್ರೆ ಅವನಿಗೆ ಜಮೀನೇ ಹೋಯ್ತಲ್ಲ ಅದು. ಆ ನಲವತ್ತು ಸೆನ್ಸ್ ಜಾಗ ಇದ್ದವನಿಗೆ ಹದಿನೈದು ಸೆನ್ಸ್ ಜಾಗವೇ ಹೋಯ್ತು.
ಕಾಂಪನ್ಸೇಷನ್ ಸಿಗುವುದೇ ಇಲ್ಲ.
ನಲವತ್ತು ಮೀಟರ್.
ನಾವು ಕನ್ವರ್ಷನ್ ಫುಲ್ ಕೊಡ್ತೇವೆ. ಮೊದಲು ಲೋಕ ಇಲ್ಲಿ ಎಲ್ ಪಿ ಇರುವಾಗ ಆಗ ಕೊಡ್ತಾ ಇದ್ದಿಲ್ಲ,
ರಸ್ತೆ ಅಗಲೀಕರಣ ಆಗುವಾಗ ಏನು ಸಿಗ್ತಿಲ್ಲ ಆಯ್ತಾ?
ಸಿಕ್ಕುದಿಲ್ಲ. ಈಗ ನಾವು ಫುಲ್ ಕನ್ವರ್ಷನ್ ಕೊಟ್ಟು
ಈಗ ಜನಗಳು ಒಂದು ಕನ್ಫ್ಯೂಷನ್ ಉಂಟು. ಈಗ ನಗರದ ವ್ಯಾಪ್ತಿ ಅಥವಾ ಯಾವುದೇ ವ್ಯಾಪ್ತಿಯಲ್ಲಿ ರಸ್ತೆ ಎಷ್ಟು ಅಗಲೀಕರಣ ಇರಬೇಕು ಅಂತ ಹೇಳುದು ಹಾಗಂದ್ರೆ ನ್ಯಾಷನಲ್ ಹೈವೇ
ಇಲ್ಲ ಅದಂದ್ರೆ ಅದಕ್ಕೆ ಹೇಳಿದ್ದು ಅದು ನಾನು ಹೇಳ್ತೇನೆ. ಅದೇ ರಸ್ತೆ ಇದೆ ಐತಲ್ಲ, ಆ ರಸ್ತೆ ಅಗಲೀಕರಣದ ವಿಷಯ ಇಲ್ಲ.
ಅಂದ್ರೆ ಹಾಗಲ್ಲ, ರಸ್ತೆ ನಗರದಲ್ಲಿ ಇಷ್ಟು ಮೀಟರ್ ಇರಬೇಕು ಅಂತ ಹೇಳುವಂತ ಈಗ ನಲವತ್ತು ಮೀಟರ್ ಬೇಕಾ, ನಲವತ್ತೈದು?
ಅದೇ ಅದು ಅದು ಸ್ಟೇಟ್ ಹೈವೇ, ನ್ಯಾಷನಲ್ ಹೈವೇ ಇದೆಲ್ಲ ಬಿಟ್ಟು ಅದು ನಾನು ಮಹಾಯೋಜನೆ ಬರುವಾಗ ಆ ಕನ್ಫ್ಯೂಷನ್ ಬರ್ತದೆ. ನಾನು ಮಹಾಯೋಜನೆದು ಉಂಟು ಈಗ ಅದು ಆ ಆ ಆ ಕ್ವಶನ್ ಅಲ್ಲಿ ಅಲ್ಲಿ ಬರ್ತದೆ.
ಸರಿ ಸರಿ ಸರಿ.
ಆಗ ನಾನು ಅದನ್ನು ಇದು ಮಾಡ್ತೇನೆ. ಇದು ಜಿಲ್ಲಾ ಪಂಚಾಯತ್ ರಸ್ತೆ ಮತ್ತು ರಾಜ್ಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟ ಸರ್ಕ್ಯುಲರ್ಗಳು. ಯಾಕಂದ್ರೆ ಇದು ಕೂಡ ನಮಗೆ ಬರ್ತದೆ. ರಾಜ್ಯ ಹೆದ್ದಾರಿಯಿಂದ ಸೈಡಲ್ಲಿರುವ ಇದಕ್ಕೆ ಕಟ್ಟಡ ಕಟ್ಟಲಿಕ್ಕೆ ಹೇಗೆ ಅಂತ ಹೇಳೋದು ಬರ್ತದೆ. ಆಗ್ಬೇಕು ಅಂತ ಹೇಳುವಂತ ಮಾಸ್ಟರ್ ಪ್ಲಾನ್. ಮಾಸ್ಟರ್ ಪ್ಲಾನ್ ಅಂತ ಹೇಳಿದ್ರೆ ಕಟ್ಟಡದ ಬಗ್ಗೆ ಇದರ ಬಗ್ಗೆ ಅಲ್ಲ. ಮಾಸ್ಟರ್ ಪ್ಲಾನ್ ಅಂತ ಏನಂತ ಹೇಳಿದ್ರೆ ಲ್ಯಾಂಡ್ ಯೂಸ್ ಅಂತ ಹೇಳ್ತಾರೆ, ಭೂ ಉಪಯೋಗಗಳು. ಸುಳ್ಯ ನಗರ ಪಂಚಾಯತ್ ವ್ಯಾಪ್ತಿಯಲ್ಲಿ ಹದಿನೇಳು ಪಾಯಿಂಟ್ ಹದಿನೈದು ಸ್ಕ್ವೇರ್ ಮೀಟರ್ ಅದರ ಫುಲ್ ಸ್ಕೆಚ್ ಅಲ್ಲಿದೆ. ಹದಿನೇ ಹದಿನೇಳು ಪಾಯಿಂಟ್ ಒಂದು ಐದು ಸ್ಕ್ವೇರ್ ಮೀಟರ್ ಸುಳ್ಯ ನಗರ ವ್ಯಾಪ್ತಿ ಉದ್ದ ಅಗಲ ಹೊಂದಿರ್ತದೆ.
ಹದಿನೇಳು ಪಾಯಿಂಟ್.
ಅದು ಸ್ವಲ್ಪ
ಫ್ಯಾನ್ ಸ್ವಿಚ್ ಪಂಚಾಯತ್ ಅದು ಬೇಡ.
ಒಂದು ಒಂದು ನಿಮಿಷ, ಪಾಯಿಂಟ್ ಇಪ್ಪತ್ತು ಹೆಕ್ಟೇರ್ ಪ್ರದೇಶ ಇದೆ ಸುಳ್ಯದಲ್ಲಿ ಟೋಟಲ್. ಅಂದ್ರೆ ಹದಿನೇಳು ಪಾಯಿಂಟ್ ಹದಿನೈದು ಸ್ಕ್ವೇರ್ ಮೀಟರ್ ಬರ್ತದೆ ಅದು, ಸ್ಕ್ವೇರ್ ಕಿಲೋಮೀಟರ್ ಸುತ್ತ ಹದಿನೇಳು ಪಾಯಿಂಟ್ ಒಂದು ಐದು ಸ್ಕ್ವೇರ್ ಕಿಲೋಮೀಟರ್ ಬರ್ತದೆ. ಇದರಲ್ಲಿ ಮಹಾಯೋಜನೆಯನ್ನ ಏಳ್ನೂರ ನಲವತ್ತೊಂದು ಪಾಯಿಂಟ್ ಪಾಯಿಂಟ್ ಇಪ್ಪತ್ತು ಹೆಕ್ಟೇರ್ ಪ್ರದೇಶದಲ್ಲಿ ವಸತಿಗಾಗಿ ಮುನ್ನೂರ ತೊಂಬತ್ತೆರಡು ಪಾಯಿಂಟ್ ಐವತ್ತೈದು ಹೆಕ್ಟೇರ್, ಅಂದ್ರೆ ಇಷ್ಟು ಪರ್ಸೆಂಟೇಜ್ ಅದು ನೀವು ಬರಿಬೇಕಾಗಿದೆ ಹೇಳ್ತೇನೆ. ಇಷ್ಟು ಪರ್ಸೆಂಟೇಜ್ ವಾಣಿಜ್ಯ, ಇಷ್ಟು ಪರ್ಸೆಂಟೇಜ್ ಕೈಗಾರಿಕೆ, ಇಷ್ಟು ಪರ್ಸೆಂಟೇಜ್ ಸಾರ್ವಜನಿಕ ಅರೆ ಸಾರ್ವಜನಿಕ ಉಪಯೋಗ, ಎಲ್ಲ ಉದ್ಯಾನವನ, ಸಾರಿಗೆ ಸಂಚಾರ ವಲಯ, ಈಗಂತ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಡಿವೈಡ್ ಮಾಡಿ ಕೊಡ್ಬೇಕು. ಅದು ವಿಷಯ ಅಲ್ಲ. ಈಗ ಈಗ ಏನಾಗಿದೆ ಅಂತ ಹೇಳಿದ್ರೆ, ಸುಳ್ಯ ನಗರದಲ್ಲಿ ಮಹಾಯೋಜನೆ ಪ್ರಥಮವಾಗಿ ಮಾಡುವಾಗ ಬಹಳ ಸೂಕ್ಷ್ಮತೆಯನ್ನು ಮತ್ತು ಒಮ್ಮೆ ಮಹಾಯೋಜನೆ ಮಾಡಿತ್ತು ಅಂತ ಹೇಳಿದ್ರೆ ಅದು ಹತ್ತು ವರ್ಷದ ಒಂದು ಅವಧಿಗೆ ಮಾಡುವಂಥದ್ದು. ಈಗ ನಮ್ದು ಎರಡು ಸಾವಿರದ ಆಕ್ಚುಲಿ ಮಹಾಯೋಜನೆ ಆಗ್ಬೇಕಿತ್ತು, ಅವತ್ತೇ ಆಗುವಂತ ಮಹಾಯೋಜನೆ. ಮಹಾಯೋಜನೆ ಆದ್ದರಿಂದ ಆಗುವ ಉಪಕಾರ ಏನು ಅಂತ ಹೇಳಿದ್ರೆ, ಮಹಾಯೋಜನೆಯಲ್ಲಿ ನೋಡಿ ಆ ಹಳದಿ ಕಾಣ್ತದಲ್ಲ, ಹಳದಿ ಎಲ್ಲ ವಸತಿ ವಲಯಗಳು. ಆ ಮಹಾಯೋಜನೆಯಲ್ಲಿ ವಸತಿ ವಲಯ ಅಂತ ಬಂದ್ರೆ ಇನ್ನು ನಿಮಗೆ ಕನ್ವರ್ಷನ್ ಅವಶ್ಯಕತೆ ಇಲ್ಲ ಮನೆ ಕಟ್ಟಲಿಕ್ಕೆ. ಅದು ಅಪ್ರೂವ್ ಆಗಬೇಕು. ಈಗ ಅಂತಿಮ ಹಂತದಲ್ಲಿದೆ, ಅಂತಿಮ ಸ್ಪರ್ಶ ಕೊಡ್ತಾ ಇದ್ದೇವೆ ಮಹಾಯೋಜನೆ.
ಯಾವುದು ಮಹಾಯೋಜನೆ?
ತಾತ್ಕಾಲಿಕ ಅನುಮೋದನೆ ಆಗಿದೆ. ಫೈನಲ್ ನಾವೀಗ ಮೀಟಿಂಗ್ ಮಾಡಿದ್ದೇವೆ. ಇನ್ನು ಬೇಗ ಆದಷ್ಟು ಶೀಘ್ರದಲ್ಲಿ ಸುಳ್ಯಕ್ಕೆ ಮಹಾಯೋಜನೆ.
ಅಂದ್ರೆ ನಮ್ಮ ಮ- ಹಳದಿ ಅಂದ್ರೆ ಅದು ಹೇಗೆ ಹೇಳುದನ್ನು ಮನೆಯಲ್ಲಿ ಅಪ್ರೂವಲ್ ಆದರೆ
ಈ ಎಲ್ಲ ಎಲ್ಲ ಎಲ್ಲೋ ಪ್ರದೇಶದಲ್ಲಿ ಇದ್ದರೆ ಅದಕ್ಕೆ ನಾವು ಕಟ್ಟಡ ಕಟ್ಟಲಿಕ್ಕೆ ಪರ್ಮಿಷನ್ ಕೊಡ್ತಾರೆ. ಅದು deem conversion to be deemed, ಯಾಕೆ ಕನ್ವರ್ಷನ್ ಆದಾಗೆ ಅದಕ್ಕೆ ಪ್ರತ್ಯೇಕವಾದ ಕನ್ವರ್ಷನ್ ಅವಶ್ಯಕತೆ ಬರುವುದಿಲ್ಲ. ಈಗಲ್ಲ, ಅದು
ಅಂದ್ರೆ ವಸತಿ ಪ್ರದೇಶಗಳಲ್ಲಿ ಅಲ್ಲ.
ವಸತಿ ಪ್ರದೇಶಗಳನ್ನು ಗುರುತಿಸಿ ವಲಯದಲ್ಲಿದ್ದರೆ ವಸತಿ ವಲಯ ಕಟ್ಟಡ ಕಟ್ಟಲಿಕ್ಕೆ
ಓಕೆ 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 ಯಾವುದಕ್ಕೆ? ಕಟ್ಟಡ ಕಟ್ಟಲಿಕ್ಕೆಲ್ಲ
ಕನ್ವರ್ಷನ್.
ನೀವು ಹೇಳುವಾಗೆ ಈಗ ನದಿ ಪರಂಪೋಕ ಅದು ಇದೆಲ್ಲ ಇದ್ರೆ ಇದರಲ್ಲಿ ಬರೋದಿಲ್ಲ.
ವಸತಿಗಾಗಿ ಮುನ್ನೂರ ತೊಂಬತ್ತೆರಡು ಪಾಯಿಂಟ್ ಐವತ್ತೈದು ಅಂದ್ರೆ fifty two percent fifty two point nine six percent hectare ಅಂದ್ರೆ ಟೋಟಲ್
hectare ಅಲ್ಲ ಅದು?
ಅದು
ನಮ್ಮ ಜಾಗೆಯ fifty two point nine six percent ಇದಕ್ಕೆ ವಸತಿಗಾಗಿ
ಆಲ್ರೆಡಿ ಇದೆ ಅದು ವಸತಿ ಅಲ್ಲ,
ವಸತಿ ಇರುವಂತದ್ದು ವಸತಿಗಾಗಿ ಕಾದಿರಿಸಿದ ಜಾಗಗಳು.
ವಸತಿ ವಲಯ, ವಸತಿ ವಲಯ
ಹಾ, ಈಗ ನಾವು ಐದು ನಮ್ ನಾನು ಕೌನ್ಸಿಲ್ ಅಲ್ಲಿ ಇರುವಾಗ ಕೂಡ ಅದನ್ನೇ ಕಂಟೆಸ್ಟ್ ಮಾಡ್ತಾ ಬಂದದ್ದು. ಇದು ಒಂದು ವೇಳೆ ಅಪ್ರೂವಲ್ ಆದರೆ ಇದರಲ್ಲಿ ಅನೇಕ ನ್ಯೂನತೆಗಳಿತ್ತು. ಈ ನ್ಯೂನತೆಗಳನ್ನು ಸರಿಪಡಿಸದೆ ಅಪ್ರೂವಲ್ ಮಾಡಿದರೆ ಸಂಕಷ್ಟದಲ್ಲಿ ಬೀಳ್ತಾ ಇತ್ತು. ಆದ್ದರಿಂದ ನಾನು ಆ ಪ್ರಾಧಿಕಾರ ಅಧ್ಯಕ್ಷ ಆದ ಮೇಲೆ ಇದನ್ನು ಯಾವ ರೀತಿಯಲ್ಲಿ ಮಾಡ್ಬೋದು ಅಂತ ಹೇಳೋ ದೃಷ್ಟಿಯಲ್ಲಿ ನಾವು ಮಾಡಿದ್ದೇವೆ. ಯಾಕೆಂತ ಹೇಳಿದ್ರೆ ರಸ್ತೆ ಅಗಲೀಕರಣ ಒಂಬತ್ತು ಮೀಟರ್ನ ಅಗಲೀಕರಣ ರಸ್ತೆ ಬೇಕು ಅಂತ ಹೇಳುವಂಥದ್ದು ಮೊದಲು ಪ್ಲಾನ್ ಅಲ್ಲಿ ಅವರದ್ದಿದ್ದದ್ದು. ಒಂಬತ್ತು ಮೀಟರ್ ಕಲ್ಲು ಮುಟ್ಲು ಕುರಿಂಜಿ ಭಾಗ ಎಲ್ಲ ಒಂಬತ್ತು ಮೀಟರ್ ರಸ್ತೆ ಅಗಲೀಕರಣ ಮಾಡಿ ಇಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಉಂಟ ಅವರಿಗೆ ಪರ್ಮನೆಂಟ್ ಆಗಿ ಏನು ಮಾಡದ ಪರಿಸ್ಥಿತಿ ಬರ್ತದೆ. ಅದಕ್ಕೆ ನಾನು ಏನ್ ಮಾಡಿದೆ, ಒಂದು ಈ ಎಲ್ಲ ಮೀಟಿಂಗ್ ಅಲ್ಲಿ ಎಲ್ಲ ನಾನು ಅಧ್ಯಯನ ಮಾಡಿ ಸಲಹೆ ಮಾಡಿದೆ. ಕಲ್ಲು ಮುಟ್ಲು ರಸ್ತೆಯನ್ನು ಮುಖ್ಯ ರಸ್ತೆಯಿಂದ ಒಂದು ನೂರು ಮೀಟರ್ ವರೆಗೆ, ಈಗ ಅಲ್ಲಿ ಮೇಲೆ ಹತ್ತುತ್ತೇವಲ್ಲ ಅಲ್ಲಿವರೆಗೆ ಒಂಬತ್ತು ಮೀಟರ್ ಅಗಲೀಕರಣ ಮಾಡಿ ಪರವಾಗಿಲ್ಲ. ಅದರ ನಂತರ ಏನು ರಸ್ತೆ ಇದೆ ಅದನ್ನೇ ನೀವು ಕನ್ಸಿಡರ್ ಮಾಡಬೇಕು. ಅಲ್ಲಿ ಎಷ್ಟು ರಸ್ತೆ ಇದೆ ಎಲ್ಲ ಕೊಡ್ಬೇಕು ಕಟ್ಟಡ ಕಟ್ಟಲಿಕ್ಕೆ. ಕುರಿಂಜಿ ಭಾಗದಲ್ಲಿ ಕೂಡ ಹಾಗೆ ಕೆಲವು ಸ್ಟೆಪ್ ಇದೆ, ಹೋಗ್ಲಿಕ್ಕೆ ಸ್ಟೆಪ್ ಇದೆ ಅಲ್ಲಿ ಅಲ್ಲಿ ಎಲ್ಲ ಎಲ್ಲಿ ಮನೆ ಅಂಥದಕ್ಕೆಲ್ಲ ನಾವು ಮನೆ ಕಟ್ಟಲಿಕ್ಕೆ ಅವಕಾಶ ಕೊಡುವಂತ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದೇವೆ.
ಅಂದ್ರೆ ಈಗ ಅಂದ್ರೆ ನಿಮ್ಮ ಪ್ಲಾನ್ ಇಷ್ಟು ರಸ್ತೆ ಇದೆ ಅದಕ್ಕೆ ಅನುಮೋದನೆ ಕೊಡ್ಬೇಕು ಅಂತ.
ಆ ಇದು ಒಂಬತ್ತು ಮೀಟರ್ ಮುಖ್ಯ ರಸ್ತೆ ಬಿಟ್ಟು ಮುಖ್ಯ ರಸ್ತೆಗಳೆಲ್ಲ ಒಂಬತ್ತು ಮೀಟರ್ ಮಾಡಬೇಕು. ಮೊದಲೆಲ್ಲ ಒಳ ರಸ್ತೆಗಳೆಲ್ಲ ಒಂಬತ್ತು ಮೀಟರ್ ಇತ್ತು. ಒಳ ರಸ್ತೆಗಳನ್ನು ನಾವೀಗ ಒಂಬತ್ತು ಮೀಟರ್ ಮಾಡಬೇಕು ಅಂತ ಹೇಳುವಂಥದ್ದು ಇರಲಿಲ್ಲ. ಮುಖ್ಯ ರಸ್ತೆಗಳನ್ನು ಒಂಬತ್ತು ಮೀಟರ್ ಮಾಡಬೇಕು. ಬಾಕಿ ಎಲ್ಲ ರಸ್ತೆ ಈಗ ಹಾಲಿ ರಸ್ತೆ ಏನು ಉಪಯೋಗದಲ್ಲಿದೆ ಅದ ಅದಕ್ಕೆ ಅನುಮೋದನೆ ಕೊಡುವಂತ ಒಂದು ಯೋಜನೆಯನ್ನು ಮಾಡಿದ್ದೇವೆ. ಅದು ನಾವು ಅಳವಡಿಸಿದ್ದೇವೆ ಅಂತ ನಿಮಗೆ ಒಂದು ಮಾಹಿತಿ ಕೊಡುವಂಥದ್ದು.
ಅಲ್ಲಿ ಹೇಗಿದೆ?
ಒಂದನೇದು ನಮಗೆ ಈ ಇದು ಯಾವುದು ಈ ಏರಿಯಾದಲ್ಲಿ ಒಂಬತ್ತು ಮೀಟರ್ ರಸ್ತೆ ಮೇನ್ ಮುಖ್ಯ ರಸ್ತೆಗಳಿಗೆ ಮಾತ್ರ ಒಂಬತ್ತು ಮೀಟರ್ ಕೊಟ್ಟು ಬಾಕಿ ಒಳ ರಸ್ತೆಗಳನ್ನು ಏನು ಹಾಲಿ ರಸ್ತೆ ಏನು ಉಪಯೋಗದಲ್ಲಿದೆ ಅಷ್ಟಕ್ಕೆ ಅದನ್ನು ಕೊಡುವಂಥ ವ್ಯವಸ್ಥೆ ಆಗಬೇಕು ಅಂತ.
ಅಲ್ಲಿ ಏನಿದೆ
ಎರಡನೇದು ನೋಡಿ, ಅಲ್ಲಿ ಫಾರೆಸ್ಟ್ ತೋರಿಸಿದ್ದಾರೆ, ಅದೆಲ್ಲ ಪ್ಲಾಂಟೇಶನ್. ಅವರಿಗೆ ಡ್ರಾನ್ ಅಲ್ಲಿ ಅದು ಫಾರೆಸ್ಟ್ ಅಂತ ಆಗಿದೆ. ಅದನ್ನು ಫಾರೆಸ್ಟ್ ಅಂತ ಕನ್ಸಿಡರ್ ಮಾಡಿದರೆ ಅಲ್ಲಿ ತುಂಬಾ ಮನೆಗಳಿವೆ, ಎಷ್ಟೋ ಜನರಿಗೆ ಅಕ್ರಮ ಸಕ್ರಮ ಆಗಿದೆ. ಅದನ್ನು ನಾನು ಜಡ್ಡಾರಲ್ಲಿ ಸೇರಿಸಿದೆ. ಅದರ ಒಳಗೆ ಯಾರಿಗೆ ಗ್ರ್ಯಾಂಟ್ ಆಗಿದೆ ಅವರಿಗೆ, ಯಾರಿಗೆ ಗ್ರ್ಯಾಂಟ್ ಆಗಿದೆ ಗುರುತಿಸಿದ ಜಾಗದಲ್ಲಿ ಪ್ಲಾಂಟೇಶನ್ ಗುರುತಿಸಿ ಯಾರಿಗೆ ಗ್ರ್ಯಾಂಟ್ ಆಗಿದೆ ಅವರಿಗೆ ನಾವು ಏನು ವಲಯ ನಿಯಮಾವಳಿಯಲ್ಲಿ, ಕೃಷಿ ವಲಯ ನಿಯಮಾವಳಿಯಲ್ಲಿ ಏನಿದೆ ಅದನ್ನು ಕೊಡಬೇಕು. ಇಲ್ಲದ್ರೆ ಅವರಿಗೆ ಫಾರೆಸ್ಟ್ ಅಂತ ಅದರ ಮನೆ ಕಟ್ಟಲಿಕ್ಕೂ ಆಗುದಿಲ್ಲ, ಇದು ಆಗುದಿಲ್ಲ. ಅದನ್ನು ನಾವು ಜಡ್ಡಾರಲ್ಲಿ ವಲಯ ನಿಯಮಾವಳಿಯಲ್ಲಿ ಸೇರಿಸಿದ್ದೇವೆ. ಮೂರನೇದು ಏನು ಅಂತ ಹೇಳಿದ್ರೆ, ನಮ್ಮ ಈ ಇದುಂಟಲ್ಲ ನದಿ ತೀರ ಪರಂಬೋಕಲ್ಲಿ ಈಗ ಒಂದು ಹತ್ತು ಇಪ್ಪತ್ತೈದು ವರ್ಷ ಕಳೆದ ನಂತರ ಆದರೂ ಒಂದು ರೋಡ್ ಬರಬೇಕು ಅನ್ನೋ ದೃಷ್ಟಿಯಲ್ಲಿ, ಅಂದ್ರೆ ಅಷ್ಟು ನಮಗೆ ರಿವರ್ ಬ್ಯಾಂಕ್ ಬರ್ತದೆ.
ಪರಂಬೋಕು
ರಿವರ್ ಬ್ಯಾಂಕ್ ಅಂದ್ರೆ ಇದು ನದಿ ಪೊರಂಬೋಕು ಬರ್ತದೆ.
ನದಿ ತೀರ ಎರಡು
ಆ ಪೊರಂಬೋಕನ್ನ ರಸ್ತೆಗಾಗಿ ಕಾದಿರಿಸಿದ್ರು. ಅಲ್ಲಿ ಒಂದು ರಸ್ತೆಯನ್ನ ಮಾಡಿ ಅದಕ್ಕೆ ಒಂದು ಅಲ್ಲಿ ಬರುವಾಗೆ ಒಂದು ರಸ್ತೆಯನ್ನ ಮಾಡ್ತಾರೆ.
ಅಲ್ಲ, ಈ ರಸ್ತೆ ಮಾಡಿದ ಕೂಡಲೇ ಅಲ್ಲಿ ವಸತಿ ಅದು ಬಂದ ಕೂಡಲೇ ನಿಮ್ಮ ನದಿಯ ಇದಕ್ಕೆ ನದಿ ಪಾತ್ರಕ್ಕೆ ದೊಡ್ಡ ಹೊಡೆತ ಬೀಳುದಿಲ್ಲ, ಅದಕ್ಕೆ ಹೊಡೆತ ಬೀಳುದಿಲ್ಲ.
ನದಿ ನದಿ ಮಾತ್ರ ಅಲ್ಲ, ಆ land bank thirty five metre ಇದೆ.
ಅಂದ್ರೆ
ಈಗ forty five metre land bank ಕೊಟ್ಟಿದ್ದಾರೆ, ಯಾರಿಗೂ ಕಟ್ಟಲಿಕ್ಕೆ ಆಗುದಿಲ್ಲ. ಅದು ತರ್ಟಿ ಫೈವ್ ಮೀಟರ್ ಕೊಟ್ಟಿದ್ದಾರೆ ಇದಕ್ಕೆ ಪರಮ, ಅದಕ್ಕೆ ರಸ್ತೆಗೆ ಬೇಕಾದಷ್ಟು.
ನದಿ ಪರ
ಈಗಲ್ಲ, ಅದು ಮುಂದಿನ ಎಲ್ಲ ಯೋಜನೆ ಅಂತ ಹೇಳಿದ್ರೆ ಹಾಗೆ.
ಮಾಯ
ಆ ಮಹಾಯೋಜನೆ ಅಂತ ಹೇಳಿದ್ರೆ ಮುಂದೆ ಒಂದು ಪ್ರೊವಿಷನಲ್ ಬೇಕಲ್ಲ, ಪ್ರೊವಿಷನಲ್ ಎಲ್ಲಿಯೂ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಒಂದು ಪ್ರೊವಿಷನಲ್ ಬೇಕು.
ಅಂದ್ರೆ ಮಳೆ ಇದಾದ್ರೆ.
ಸುಳ್ಯದಲ್ಲಿ ಫ್ಲೈಓವರ್ ಮಾಡ್ಲಿಕ್ಕೆ ಆಗುದಿಲ್ಲ, ಸುಳ್ಯದಲ್ಲಿ ಬೇರೆ ಏನು ಮಾಡ್ಲಿಕ್ಕೆ ಒಂದು ಪ್ರೊವಿಷನಲ್ ಬೇಕು. ಆಗ್ತದೆ ಇರುವಂತದ್ದು ಬೇರೆ ವಿಚಾರ. ನಾವು ಫೈಸನ್ಸ್ ಕಾಲೋನಿ ಇಂಥ ಅನೇಕ E W S economic weaker sections ಅವರಿಗೆ ಕೊಟ್ಟ ಜಾಗಗಳಿಗೆ ಅವರಿಗೆ ಇರುವುದೇ ಒಂದೂವರೆ ಸೆನ್ಸ್.
ಅಂದ್ರೆ ಆರ್ಥಿಕ ಹಿಂದುಳಿದ
ಆರ್ಥಿಕ ಎಕನಾಮಿಕ್ ವೀಕರ್ ಸೆಕ್ಷನ್ ಅಂತ ಹೇಳ್ತೇವೆ, ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೆ ಸರ್ಕಾರದಿಂದ ಕೊಡ ಮಾಡಿದ ನಿವೇಶನಗಳು ಯಾವುದು ಗೊತ್ತಾಯ್ತಾ?
ಹಿಂದುಳಿದವ ಅಲ್ಲಿ ಅಲ್ಲಿ ಎಂತ ಮಾಡ್ಬೇಕು ಅಂತ
ಅಲ್ಲಿ ರಸ್ತೆಯನ್ನು ಅಗಲೀಕರಣ ನೀವು ಕೇಳುವ ಹಾಗೇ ಇಲ್ಲ. ಈಗ ಒಂದು ಒಂದೂವರೆ ಸೆನ್ಸ್ ಕೊಡುದು ಈಗ ನೈಂಟಿ ಫೋರ್ ಸಿ ಸಿ ಅಲ್ಲಿ. ಅಲ್ಲಿ ಅವ ರಸ್ತೆ ಅಗಲೀಕರಣ ಇಲ್ಲದೆ ಮನೆ ಕಟ್ಟಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಇದ್ದ ರಸ್ತೆಗೆ ನಾವು ಅನುಮತಿಯನ್ನ ಏನು ಹಾಲಿ ಇದೆ ಈ ಇದೆಲ್ಲ ಅವರಾದ್ರೆ ಕಳ್ ಬರೆದು ಕಳಿಸಿದ ಮೇಲೆ ಬಂದ ಮೇಲೆ ಏನು ಯಾರಿಗೆ ಮಾಡ್ಲಿಕ್ಕೆ ಆಗುದಿಲ್ಲ.
ಇದ್ದ ರಸ್ತೆಗೆ ಅನುಮತಿ
ಹಾಲಿ ರಸ್ತೆಗಳಿಗೆ ನಾವು ಕೊಡಬೇಕು ಅಂತ ಹೇಳುವಂತ ಒಂದು ಕ್ಲಾಸನ್ನ ಇಟ್ಟುಕೊಂಡಿದ್ದೇವೆ. ನಾವು ವಾಣಿಜ್ಯ ವಲಯಗಳನ್ನಾಗಿ ಗುರುತಿಸಬೇಕು ಮತ್ತು ಕೆಲವು ವಲಯಗಳನ್ನು ವಸತಿಯಿಂದ ವಾಣಿಜ್ಯ, ಹಸಿರಿನಿಂದ ವಸತಿ. ಹೇಗೆ ಗೊತ್ತಾಯ್ತಾ?
ಆ, ಇದು ವಸತಿಯಿಂದ ವಾಣಿಜ್ಯ ಕೆಲವು ಏರಿಯಾಗಳನ್ನು, ಹಸಿರು ವಲಯದಿಂದ ವಸತಿ ವಲಯ ನಮಗೆ ನಾ ಅದು ಅಲ್ಲ, ಒಂದು ನಮಗೆ ನಲವತ್ತೆಂಟು ಅರವತ್ತು ಅಬ್ಜೆಕ್ಷನ್ಸ್ ಬಂದಿತ್ತು.
ಕೈಗಾರಿಕಾ.
ಎಲ್ಲವನ್ನು ನಾವು ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿ ಎಲ್ಲ ಮಾಡಿದ್ದೇವೆ. ಇಲ್ಲದಿದ್ದರೆ ಅದೆಲ್ಲ ಆಗುದಿಲ್ಲ ಅಂತ ಕಳಿಸುವಂತ ಸ್ಥಿತಿ ಇರುವಂಥದ್ದು. ಎಲ್ಲವನ್ನು ನಾವು ಪಾಸಿಟಿವ್ ಆಗಿ ಆ, ಆ, ಸಾರ್ವಜನಿಕ ಆಕ್ಷೇಪಣೆಗಳನ್ನ ನಾವು ಬಂತು ಅರವತ್ತು.
ಆಕ್ಷೇಪ ಸಾರ್ವಜನಿಕ ಅದು ಸಾರ್ವಜನಿಕ ಆಕ್ಷೇಪ ಬಂದಿದೆ ಅರವತ್ತು. ಅದೆಂತ ಯಾವ ವಿಷಯದಲ್ಲಿ? ರಸ್ತೆ ವಿಷಯದಲ್ಲಿ?
ಅಂದ್ರೆ ಕೆಲವು ವಲಯ ನಿಯಮಾವಳಿ ಮಾಡುವಾಗ ಆ, ಈಗ ನೋಡಿ, ಅಲ್ಲಿ ಉಡುಪಿ ಗಾರ್ಡನ್ ಹತ್ರ ಇಂಡಸ್ಟ್ರಿ ಮಾಡಬೇಕು, ಇಂಡಸ್ಟ್ರಿಯಲ್ ವಲಯ ಅಂತ ಗುರುತಿಸಿದ್ದಾರೆ ಅದನ್ನು. ಅಲ್ಲಿ ಅವನಿಗೆ ಇಂಡಸ್ಟ್ರಿ ಮಾಡ್ಲಿಕ್ಕೂ ಆಗುದಿಲ್ಲ, ಬೇರೆ ಕಟ್ಟಲಿಕ್ಕೂ ಆಗುದಿಲ್ಲ. ಅದನ್ನು ಅಲ್ಲಿಂದ ಶಿಫ್ಟ್ ಮಾಡಬೇಕು ಅಂತ ಕೊಟ್ಟಿದ್ದೇವೆ.
ಬೇರೆ ಉಳಿದದ್ದು ಇನ್ನೊಂದು ಉಂಟಲ್ಲ, ಅದು ಯಾವುದು ಏರಿಯಾ? ಹಳದಿ ವಸತಿ, ಹಸಿರು ಪ್ಲಾಂಟೇಶನ್.
ಐದು ಸೆನ್ಸ್ ಮಾತ್ರ ಕನ್ವರ್ಷನ್ಗೆ ಮನೆ ಕಟ್ಟಲಿಕ್ಕೆ ಅವಕಾಶ ಇರುವಂತದ್ದು.
ಹಾಂ, ಎಸ್, ಇದು ಒಳ್ಳೆ ವಿಚಾರ.
ಅದನ್ನು ನಾವಿಲ್ಲಿ ಹತ್ತು ಸೆನ್ಸ್ ಮಾಡಿದ್ದೇವೆ. ಕೃಷಿ ವಲಯದಲ್ಲಿ ಹತ್ತು ಸೆನ್ಸ್ವರೆಗೆ ಅವನಿಗೆ ಕನ್ವರ್ಷನ್ ಮಾಡಿಕೊಳ್ಬೋದು, ಮನೆ ಕಟ್ಟಿಕೊಳ್ಬೋದು, ಬಿಲ್ಡಿಂಗ್ ಕಟ್ಟಿಕೊಳ್ಬೋದು, ಸ್ಮೋಕ್ ಹೌಸ್ ಅಂತದೆಲ್ಲ ಫಾರ್ಮ್ ಹೌಸ್ಗಳನ್ನೆಲ್ಲ ಕಟ್ಟಿಕೊಳ್ಳಿಕ್ಕೆ ಅವಕಾಶ ಇದೆ.
ಈ ಕನ್ವರ್ಷನ್ ಅಂದ್ರೆ ಈ ಮನೆ ಕಟ್ಟೋ ಜಾಗ.
ಆಚರಿಸಬೇಕು ಅಂತ ಹೇಳುವಂತಹ ಪ್ರಪೋಸಲ್ ಅನ್ನು ಕೊಡ್ತೇವೆ.